ಅವ್ರದ್ದು ಕಲಿವೀರ ಮತ್ತು ಕನ್ನಡ ದೇಶದೋಳ್ ಮಾಡೋ ಕನ್ನಡ ದೇಶದೋಳ್ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ Controversy ಆಗಿತ್ತು. ನಾನು ಇವಾಗ ಅವಾಗ ಇಲ್ಲಿ ನಾನಿಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅವರ ಅವ್ರು ಕೊಟ್ಟಂಥ ಕ್ಲಾರಿಟಿ ಮತ್ತು ಅವರ ವಿರುದ್ಧ ಯಾರು ದೂರು ಕೊಟ್ಟಿದ್ರು ಅವ್ರು ಮಾತಾಡಿದಂಥ ಕ್ಲಾರಿಟಿ ಯಾವ ಮಟ್ಟಕ್ಕೆ ಅದು ಸರಿ ಹೋಯಿತು ಅಂದರೆ, ನಾನು ಕೊಟ್ಟಿದ್ದು ತಪ್ಪು ಅನ್ನೋದು, ನಾನು ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅನ್ನೋದು ಅವ್ರ ಕಡೆಯಿಂದಲೂ ಕೂಡ ಬಂತು. ಎಲ್ಲ ಒಂದು ಕಡೆ ನಾನು ಸ್ವಲ್ಪ ನಾನು ಇಂಡಿಪೆಂಡೆಂಟಾಗಿ ನನ್ನ ಯೋಚನಾ ಲಹರಿಗಳನ್ನು ಈ ಮೂಲಕ ತಿಳಿಸೋದಕ್ಕೋಸ್ಕರ ಪ್ರಯತ್ನ ಪಟ್ಟೆ ಅಂತಕ್ಕಂಥದ್ದು ಇವರೇನು ಅದನ್ನು ಎಕ್ಸ್ಪ್ಲನೇಷನ್ಸ್ ಕೊಟ್ಟರು ಅವಿರಾಮು, ಅದು ಕೂಡ ಪರ್ಫೆಕ್ಟಾಗಿತ್ತು. ಸೊ ಈಗ ಫೈನಲಾಗಿ ಏನಾಯಿತು ಅಂದರೆ, ನಮ್ಮ ನಿರ್ಮಾಪಕರ ಸಂಘಕ್ಕೂ ಕೂಡ ಇಲ್ಲಿಂದ ಕಂಪ್ಲೇಂಟ್ ಬಂದಿತ್ತು. ಸೊ ಈಗ ಕೂತ್ಕೊಂಡು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಇದನ್ನು ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದರೆ ಒಬ್ಬ ನಿರ್ದೇಶಕನ ಅಭಿವ್ಯಕ್ತಿ ಸ್ವತಂತ್ರ ಅಥವಾ ಆತನ ಒಂದು ಯೋಚನಾ ಲಹರಿಗೆ ಧಕ್ಕೆ ಆಗತಕ್ಕಂಥದ್ದು ಏನೇ ಇದ್ರೂ ಕೂಡ ಅದು ಅವರವರ ವೈಯಕ್ತಿಕವಾಗಿ ಸಂಬಂಧಪಟ್ಟಂಥದ್ದಾಗಿರ್ತದೆ. ಆದರೆ ಈಗ ಮೇಡಮ್ ಒಂದು ಮಾತು ಹೇಳಿದ್ರು, ನಾನು ನನ್ನನ್ನು ಕೇಳೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನನ್ನು ಮುಂದಿನ ದಿನಗಳಲ್ಲಿ ಕೇಳೇ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೂ ನಿರ್ದೇಶಕರು ಏನಂತ ಹೇಳಿದ್ರು, ಇಲ್ಲ ನಿರ್ಮಾಪಕರ ಸಂಘಕ್ಕೆ, ವಾಣಿಜ್ಯ ಮಂಡಳಿಗೆ ನಿರ್ಮಾಪಕರ ಸಂಘಕ್ಕೆ ನನ್ನ ಎಲ್ಲ ಕಲಾವಿದರಿಗೂ ಈಗ ನಾಳೆ ಇನ್ನೊಂದೇನೋ ಒಂದು ಮಾಡಿ ಇನ್ನೊಂದು ಕಲಾವಿದರು ಬಂದು ಇನ್ನೊಂದು ರೀತಿ ಸಮಸ್ಯೆಗಳಾಗಬಾರ್ದು, ನಾನು ನನಗೆ ಸಂಬಂಧಪಟ್ಟಂಥವ್ರು ಮತ್ತು ಆ ಥರದ್ದು ಏನಾನ ಉದ್ಭವ ಆಗುವಂಥ ವಾತಾವರಣ ಸೃಷ್ಟಿಯಾದರೆ ನಾನು ಅದನ್ನೂ ಕೂಡ ನಮ್ಮೆಲ್ಲ ಕಲಾವಿದರಿಗೂ ತೋರಿಸ್ಬಿಟ್ಟೆ ಮಾಡ್ತೀನಿ ಅಂತೇಳಿ ಪ್ರೊಡ್ಯೂಸರು ಡೈರೆಕ್ಟ್ರು ಇಬ್ಬರು ಕೂಡ ಹೇಳಿದ್ದಾರೆ. ಸೊ ಇದು ಒಂದು ಸುಖಾಂತ್ಯವಾಗಿದೆ. ಮೊದಲು ಇಂಥವೆಲ್ಲ ತುಂಬ ನಡೆದು ಸರ್, ಆವಾಗ ಮಾಧ್ಯಮ ನಿಮ್ದೆಲ್ಲ ಇಷ್ಟು ಸ್ಟ್ರಾಂಗ್ ಆಗಿರಲಿಲ್ಲ. ನಮ್ಮ ಅಧ್ಯಕ್ಷರು ತುಂಬ ಚೆನ್ನಾಗಿ ಗೊತ್ತಿಲ್ಲ, ಅದೇ ಮಾತಾಡ್ತಾ ಇದ್ವಿ. ಭಾಳ ದೊಡ್ಡ ದೊಡ್ಡ ವಿಚಾರಗಳಾಗಿದ್ದಾವೆ, ಬಟ್ ವ್ಯವಸ್ಥಿತವಾಗಿ ಅದು ನಡಿಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತಿನ ಒಂದು ಈ ಒಂದು ಸಮಸ್ಯೆ ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರಿಗೂ ಎಲ್ಲ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ದಾರಿದೀಪವಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೇ ನಾನು ಡೈರೆಕ್ಟರ್ದು ಪರ್ಮಿಷನ್ ತಗೊಳ್ಳದೇನೆ ನಾನು ಇದನ್ನು ಇವಾಗ ನಾನು ಅಧ್ಯಕ್ಷರು ಇಬ್ಬರು ಸೇರಿಕೊಂಡು ಹರಿದಾಕ್ತಾ ಇದ್ದೀವಿ. ತಗೊಳ್ಳಿ ತಗೊಳ್ಳಿ, ಇದೆಲ್ಲ ಇದಾಗಲ್ಲ, ಇದು ಮುಂದಿನ ಮುಂದಿನ ದಿನಗಳಲ್ಲಿ ಇಂಥವು ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಅದೇ ಡೈರೆಕ್ಟ್ರೇ, ಯಾವುದೇ ಕಾರಣಕ್ಕೂ ಬೇಜಾರು ಬೇಸರ ಮಾಡ್ಕೋಬೇಡಿ, ನಿಮ್ಮ ಕ್ರಿಯೇಟಿವಿಟಿಗೆ ನಾವು ತೊಂದರೆ ಕೊಟ್ಟಿದ್ದೀವಿ ಅಂತ
ಸರ್, ಆಮೇಲೆ ನೀವೊಂದು ಕೇಳಿದ್ರಿ ಮೇಡಮ್ಗೆ, ನೀವೆಲ್ಲ ಬೇರೆ ಹೆಣ್ಣು ಅಂತೇಳಿ. ಸರ್, ಯಾವುದೇ ಹೆಣ್ಣಾದರೂ ನಾವು ಪರ್ಮಿಷನ್ ಕೊಡಲ್ಲ ಸರ್. ಹೆಣ್ಣು ಹೆಣ್ಣೇನೆ, ಹೀರೋಯಿನ್ ಆದ ತಕ್ಷಣ ಹೆಣ್ಣಂತಲ್ಲ, ಬೇರೆಯವ್ರೂ ಹೆಣ್ಣೇನೆ. ಹೆಣ್ಮಕ್ಳಿಗೆ ಯಾವುದೇ ರೀತಿ ಎಕ್ಸ್ಪೋಸ್ ಆಗಲಿ ಅಸಹ್ಯವಾಗಿ ಆಗಲಿ ತೋರಿಸೋದನ್ನು ನಾವು ಸಹಿಸೋದೇ ಇಲ್ಲ.
ಸಹಿಸಲ್ಲ
ಅದು ನಿಮ್ಮ ಗಮನಕ್ಕಿರಲಿ.
ಸಹಿಸಲ್ಲ. ಅಲ್ಲೇ ಇವೆಲ್ಲ ಪಿ ಕೆಲಿ ಏನಾಗಿತ್ತು ಅಂತ ತಮಗೆ ಗೊತ್ತಿರಬೇಕು ಅಲ್ವರಾ?
ಸರ್, ನಮ್ಮದು ಸ್ಯಾಂಡಲ್ವುಡ್ ಅಲ್ಲ ಸರ್, ಬಾಲಿವುಡ್ ಲೆವೆಲ್ ನಾವು ಇಳಿಯೋದು ಬೇಡ ನಮಗೆ.
ಎಲ್ಲ ಒಟ್ಟು ಒಂದೇ ಸಾರ್, ಹಿಂದೆ ಮುಂದೆ ಹೆಸರುಗಳು ಮಾತ್ರ ಚೇಂಜ್ ಆಗಿರ್ತವೆ, ಸಿನಿಮಾ ಸಿನಿಮಾನೇನೆ
ಚಂದ್ರಬಾಬು ಇನ್ನೂ ಅಲ್ಲಿವರೆಗೂ ಹೋಗಿಲ್ವಲ್ಲ ಸರ್, ಇನ್ನೂ ಹೋಗಿಲ್ವಲ್ಲ ಸರ್.
ಆ ಮಟ್ಟಕ್ಕೆ ಬೇಡ, ಆ
ಅಲ್ಲ. ಆ ಆ ಮಟ್ಟಕ್ಕೆ ಬೇಡ ಅಂತ.
ಬೇಡ ಅಂತ ಮಟ್ಟಕ್ಕೆ ಬೇಡ ನಂಗೆ.
ಇನ್ನು ಮುಂದಿನ ದಿನಗಳಲ್ಲಿ ಅಂಥವು ಏನೂ ಆಗಲ್ಲ. ಆಮೇಲೆ ನಾನು ನಿರ್ದೇಶಕರ ಬಗ್ಗೆ ನನ್ನ ನನ್ನ ಬೇರೆ ಥರನೇ ಒಂದು ಕಾನ್ಸೆಪ್ಟ್ ಇದೆ. ಅವ್ರು ಇಟ್ಕೊಂಡು ನಾನು ಒಂದು ಸಿನಿಮಾ ಮಾಡಬೇಕಾಗಿತ್ತು ಆಫ್ಟರ್ ಕಲಿವೀರ. ಅದು ಕೋವಿಡ್ಡು ಮತ್ತು ಏನೇನೋ ಸಂದರ್ಭ ಸಮಸ್ಯೆಗಳಾಗಿದ್ದರಿಂದ ತಡ ಆಯಿತು. ಬಟ್ ಏನಪ್ಪ ಅಂದ್ರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಯೋಚನಾ ಲಹರಿನಲ್ಲಿ ಇರ್ತಾರೆ. ಅದು ಬಿಡಿಸಿ ಹೇಳಿದಾಗ ಈ ಥರ ನೋಡಿ ಹಿಂಗೆ ಅವ್ರಿಗೆ ಹರ್ಟ್ ಆಗಿದೆ ಬೇಡ ಅಂತ ಅಧ್ಯಕ್ಷರು ನಾವೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಮಾತಾಡಾದ್ಮೇಲೆ ಅವರು ಅಟ್ಲೀಸ್ಟು ಇನ್ನೂ ಅಂದರೆ ನಾನು ಸುಧಾರಿಸ್ಬಿಟ್ಟಿದ್ದಾರೆ ಅಂತ ಇವಾಗ ನನಗೆ ಅವರು ಮೊದಲಿದ್ದಂಥ ಧೋರಣೆಯಲ್ಲೇ ಇಲ್ಲ. ಮೊದಲು ತುಂಬ ವಾದ ವಿವಾದಗಳು ಮಾಡ್ತಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿದೆ ನಿರ್ದೇಶಕರೇ, ಇದನ್ನ ಹಿಂಗೆ ಕಂಟಿನ್ಯೂ ಮಾಡಲಿ ಅಂತ ಹೇಳಿ ಕೇಳ್ಕೊಂತೀನಿ. ಇದು ಸುಖಾಂತ್ಯ ಆಗಿದೆ, ಇಲ್ಲಿಗೆ ಇದನ್ನ ಬಿಡೋಣ. ಆಮೇಲೆ ಇನ್ನೊಂದು ಹೊಸ ಪೋಸ್ಟು
ಅದೆಲ್ಲ ಅಭಿರಾಮ ಅವ್ರಿಗೆ ಒಬ್ಬ ಹೊಸ ನಿರ್ಮಾಪಕರು ಸಿಕ್ಬಿಟ್ರು. ನೆಕ್ಸ್ಟ್ ಮೂವಿಗೆ.
ಇಲ್ಲ, ನಾನು ನನ್ನ ಅಡಗೋರೆ ನಾನು ಅವ್ರಿಗೆ
ಸರ್, ಇವಾಗ ಅದು ಅಫೇರ್ ಈಗ ಪೋಸ್ಟ್ ಹರಿದು ಹಾಕಿದ್ರಲ್ವಾ, ಈಗ ನೆಕ್ಸ್ಟ್ ಅವ್ರು ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು ಅಲ್ಲೆಲ್ಲ ತೆಗಿ ತೆಗಿತೀರಾ ತೆಗಿ
ಯಾವುದ್ರಲ್ಲೂ ಅದು ಬರಂಗಿಲ್ಲ ಸರ್. ಅಕಸ್ಮಾತ್ ಅಕಸ್ಮಾತ್ ಏನಾನ ಇದೇ ಪೋಸ್ಟ್ನ ಅವರು ತಿರುಗಿ ಎಲ್ಲಾನ
ಅಲ್ಲ, ಇವಾಗ ಇರೋದನ್ನ ತೆಗಿತೀರಾ?
ತೆಗಿತಾರೆ, ಅವರು ತೆಗಿತಾರೆ,
ತೆಗಿಬೇಕು ಇರೋ ಕಡೆ ಅಂದರೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತು ತುಂಬ ಹಾರ್ಡ್ ಡ್ಯೂಟಿ ಇದೆ.
ಅಲ್ಲ, ಹೋಗಿರೋದು ಹೋಗಿರ್ಲಿ ಸರ್, ನಿಮ್ಮ ಅಫಿಷಿಯಲ್ ಪೇಜ್ಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್.
ತೆಗಿ ತೆಗಿ ನಮಗೆ
ತೆಗಿಬೇಕು. ಆಮೇಲೆ ಇನ್ನು ಮುಂದಕ್ಕೆ ಅದು ಎಕ್ಸ್ಪೋಸ್ ಆಗಿದ್ದೇ ಆಯಿತು ಅಂದರೆ ಅವರ ವಿರುದ್ಧ ಸ್ಟ್ರೈಟಾಗಿ ಹೇಳ್ತಾ ಇದ್ದೀನಿ, ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ ಕ್ರಮ ಕೈಗೊಳ್ಳುತ್ತೆ.
ಒಬ್ಬ ನಿರ್ದೇಶಕರು ಕ್ರಿಯೇಟಿವಿಟಿಗೆ ಧಕ್ಕೆ ಆಯ್ತು ಅಂತ ಭಾಳ ಥರ ಕಾಣ್ತಾ ಇದೆ.
ಕ್ರಿಯೇಟಿವಿಟಿ, ಅವ್ರ ಕ್ರಿಯೇಟಿವಿಟಿಗೆ ಇನ್ನೊಬ್ಬರ ಮನಸ್ಸಿಗೆ ಹರ್ಟ್ ಆಗ್ಬಾರ್ದಲ್ಲ ಸರ್.
ಇಲ್ಲ ಇಲ್ಲ, ಅವ್ರು ಅವ್ರು ಒಪ್ಕೊಂಡಿದ್ದಾರೆ ಸರ್, ಅವ್ರು
ಅವ್ರು ಒಪ್ಕೊಂಡಿದ್ದಾರೆ,
ಅಲ್ಲ, ಒಪ್ಕೊಂಡಿದ್ದಾರೆ
ಒಪ್ಕೊಂಡಿದ್ದಾರೆ.
ಅವ್ರು ಅದನ್ನು ಒಪ್ಕೊಂಡಿದ್ದಾರೆ.
ಅವ್ರು, ಹಂಗೆ ಅದೇ ಥರ ಕಾಣ್ತಾನೂ ಇದ್ದಾರೆ ಪಾಪ.
ಅಲ್ಲಲ್ಲ, ನಾನು ಅದೇ ಹೇಳಿದ್ನಲ್ಲ, ಸುಧಾರಿಸ್ಬಿಟ್ಟಿದ್ದಾರೆ ಅವರು ಅಂತ.
ಕ್ರಿಯೇಟಿವಿಟಿ
ಮೊದಲಿದ್ದಂಗಿಲ್ಲ, ತುಂಬ ಸುಧಾರಿಸಿದ್ದಾರೆ. ಆದರೆ ಅವ್ರ ಕ್ರಿಯೇಟಿವಿಟಿಗೋಸ್ಕರ ಇನ್ನೊಬ್ಬರನ್ನ ಹರ್ಟ್ ಮಾಡೋದಿದೆಯಲ್ಲ ಅದು.
ಅದೇ ಇದು ಲಾಸ್ಟ್ ಟೈಮ್ ನಾವು ನೋಡಿದ್ದು ಇದೆ
ಆಮೇಲೆ ನಮಗೂ ಒಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ, ವಾಣಿಜ್ಯ ಮಂಡಳಿಗೆ ಒಂದು ಜವಾಬ್ದಾರಿ ಇದೆ. ಆಮೇಲೆ ಸೆನ್ಸಾರ್ ನಾವು ಕೊಡೋಂಥ ಸಂದರ್ಭದಲ್ಲಿ ವಾಲ್ ಪೋಸ್ಟ್ಗಳು ಪ್ರಿಂಟ್ ಆಗ್ಬೇಕಲ್ಲ, ಅವಾಗ ಇಲ್ಲಿಂದ ಸೀಲ್ ಆಗಲೇಬೇಕು, ಅವಾಗಾದ್ರೂ ಅದನ್ನು ತೆಗೆದೇ ತೆಗಿತೀವಿ.
ಅವಾಗಾದ್ರೂ ಹೋಗುತ್ತೆ.
ಬಟ್ ಈಗ ನಾನು ಡೈರೆಕ್ಟರ್ನ ಮತ್ತು ನಿರ್ಮಾಪಕರನ್ನ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಇವತ್ತಿನ ಏನು ನಿಮ್ದು ಇನ್ಸ್ಟಾಗ್ರಾಮು ಇನ್ನೊಂದು ಇನ್ನೊಂದು ಫೇಸ್ಬುಕ್ಕಲ್ಲೋ ಎಲ್ಲೋ ಹಾಕೊಂಡಿದ್ರೆ ದಯಮಾಡಿ ಅದನ್ನು ತೆಗೀರಿ.
ಖಂಡಿತ.
ಇನ್ನು ಮುಂದಕ್ಕೆ ನೀವೇನು ಹೊಸದು ಮಾಡ್ತೀರಿ, ಹೊಸ ಪೋಸ್ಟ್ರು ಅಥವಾ ಈವೆಂಟ್ ಇನ್ನೊಂದು ಮಾಡ್ತೀರಿ, ಅದಕ್ಕೆ ವಾಣಿಜ್ಯ ಮಂಡಳಿ ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರುತ್ತೆ, ಇನ್ಕ್ಲೂಡಿಂಗ್ ನಿರ್ಮಾಪಕರ ಸಂಘ. ನೀವು ಇದೇ ರೀತಿ ಮುಂದುವರೆದಿದ್ದೇ ನಿಜ ಆದರೆ, ಈಗ ತಾವು ಕೇಳಿದ್ರಲ್ಲ ಪ್ರಶ್ನೆ, ಅದನ್ನೇನ ಮಾಡಿದ್ದೇ ನಿಜ ಆದರೆ ಅವ್ರ ವಿರುದ್ಧನೂ ಕ್ರಮ ತಗೊಳ್ಳೋದಕ್ಕೆ ಏನು ಬೇಕೋ ಆ ಕೆಲಸ ನಾವು ಮಾಡ್ತೀವಿ ಸರ್. ಅದಕ್ಕೆ ನಾವು ಸದೃಢರಾಗಿದ್ದೀವಿ, ಫಿಕ್ಸ್ ಆಗಿದ್ದೀವಿ.
ಇನ್ನೇನು ಮುಗೀತು. Thank you sir, thank you.
Thank you.
Okay, thank you sir.